ಭಾಳ ಒಂಜಿ ಪುಣ್ಯದ ಕೆಲಸ ಪಂಡ ಆರು ತೀರ್ದು ಪೋದು 6 ವರ್ಷ ಆಂಡಲ ಜನಮಾನಸಡ್ ಏಪಲ ಮದತ್ ಪೋವಂದಂಚಿನ ಒಂಜಿ ಶಕ್ತಿ ಅರಳಿತ್ತುಂಡು. ಇವನ್ ಎಂಕುಲ್ಲ ಇನಿ ಜೀವನಡ್ ರಾಜಕೀಯವಾದ ಎದುರು ಬರೋಡುದಾಂಡ ಆರ್ನ ಪ್ರೇರಣೆನೇ ಐಕ್ ಕಾರಣ, ಆರ್ನ ಆದರ್ಶನೇ ಜೀವನಡ್ ದೀವೊಂದು ಎದುರು ಪೋಯಂದಾಂಡ ಅರೆ ಕೊರ್ಪುನ ಮಲ್ಲ ಗೌರವ ಪಂಡ ಅವೇ ಧ್ಯಾನ ಎನ್ನುವೆ. ಆರ್ನ ಆದರ್ಶನ ಏಪಲ ಜೀವನಡ್ ಎದುರು ದೀವೊಂದು ಆರು ಮಲ್ತನ ಎಡ್ಡೆ ಬೇಲೆ ಇಡೀ karkala ತಾಲೂಕು ಅತ್ತು, ಉಡುಪಿ ಜಿಲ್ಲೆ ಅತ್ತು, ಕರ್ನಾಟಕ ವಿಧಾನಸಭೆಟ್ಲ ಆರು ಪಾತೆರ್ನೆ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದಿಪ್ಪುನಗ ಆರು ಪಾತೆರ್ನೆ ಪಾತೆರನು ಇನಿಕಲ ನೆನಪಲ್ತೊಂದಂಚಿನ ಮಲ್ಲ ಶಕ್ತಿದ ಒಂಜಿ ಕೇಂದ್ರ ಆದಿತ್ಯರು ಗೋಪಾಲ್ ಭಂಡಾರು ಪಂಡ್ರ ಮಸ್ತ್ ಸಂತೋಷ ಪಡ್ಬೆ. ಐಟ್ಲ ಭೂ ಸುಧಾರಣೆ ಒಂಜಿ ಕಾನೂನು 1974 ಇಂದಿರಾ ಗಾಂಧಿನ ಭೂ ಸುಧಾರಣೆ ಒಂಜಿ ಕಾನೂನು ಬತ್ನಾದಾಗ ಉಳುವವನೇ ಒಡೆಯ ಪನ್ನಾಗ ಆ ಭೂಮಾಲೀಕರ್ನ ದಬ್ಬಾಳಿಕೆದ ಎದುರಿಡ್ಲ ಆಗಲಿ ಮಾತ ಎದುರು ಪಾಡೊಂದು ಮಾತ ಪಾಪದ ವರ್ಗದ ಜನಗಳಿಗೆ ನ್ಯಾಯ ಕೋರ್ನೆ ಕಾರ್ಕಳದ ಮಲ್ಲ ಶಕ್ತಿ ಏರ್ಪಂಡ ವೀರಪ್ಪ ಮೊಯ್ಲಿಯರ್ ನೋಟುಡು ಕೆಲಸ ಬಂದ ಗೋಪಾಲ್ ಭಂಡಾರು ಒಂದು ನೆನೆತೊಂಡ್ರ ಇನ್ನಿಲ್ಲ ಮಾತ ಬಡ ಜನಕುಲು ನೆನಪಲ್ತೊಂದಂಚಿನ ಮಲ್ಲ ಬೇಲೆನು ಆರು ಮಲ್ದಿರು. ಐಟ್ಲ ಆರು ಆರ್ನ ಸರಳತೆ ಎಡ್ಡೆತನ ಶಾಸಕರಾದ 4 ಸಾರಿ ಚುನಾವಣೆಗೊಂದದ್ದು 2 ಸಾರಿ ಶಾಸಕರಾದ ಎಂಗನ ಕಾರ್ಕಳದ ಒಂಜಿ ಗೌರವನು ಮತ್ತು ಎತ್ತರಗ್ ಕೊರಬುರಂಚಿನ ಮಲ್ಲ ಬೇಲೆನು ಆರು ಮಲ್ದಿರು. ಏಪಲ ಕೈ ಶುದ್ಧದೀದು ಮನಸ್ಸು ಶುದ್ಧದೀದು ರಾಜಕೀಯ ಮಲ್ದ ಗೋಪಾಲ್ ಭಂಡಾರರು ಈತ ಬೇಗ ನಮ್ಮಡ್ದು ಅಗಲ್ ಬೇರು ಎಂಕುಲು ಏರ್ಲ ಎನ್ನುದಿತ್ತಿಜ ಆಡಲ ವಿಧಿಲಿಖಿತ ಅಂಚಾದ ಅರೇನು ನೆನಪು ಮಲ್ತೊಂದಂಚಿನ ಕೆಲಸನ ಪ್ರತಿ ವರ್ಷ ಇನ್ನು 6ನೇ ವರ್ಷದ ಈ ಕಾರ್ಯಕ್ರಮನ ನಮ್ಮ ಮಾತ ಆಯೋಜಿಸದ ಮುಂದೆ ದಿನಟ್ ದಾರ ಆದರ್ಶ ಪಾಠ ಕೊಡ್ತೀರ ಅವೇನು ಪಾಲಿಸವನ ಕೆಲಸನ ಮಲ್ಪಗ. ಅವೇ ರೀತಿ ಎಲ್ಲ 7 ತಾರೀಕು ದಾನಿ ನೇರೆ ಕೃಷ್ಣ ಶೆಟ್ಟರನ್ನ ಒಂಜಿ ನೇತೃತ್ವಡು ಆರ್ನ ಪುತಲಿ ಅನಾವರಣದ ಕಾರ್ಯಕ್ರಮಲ ಹೆಬ್ರಿಡ್ ಮಧ್ಯಾಹ್ನ 3 ಗಂಟೆಗೆ ನಮ್ಮನ ಮಾತಾ ನಾಯಕರೇನ ವೀರಪ್ಪ ಮೊಯ್ಲಿಯರು ಆ ಕಾರ್ಯಕ್ರಮಕ್ಕೆ ಬರೋಂದುಲ್ಲೇರು. ಆರ್ನ ಬಕ್ಕ ಅಂಚನೆ ಸ್ಪೀಕರ್ ಏನ ಯು ಟಿ ಖಾದರ್ ಬಕ್ಕ ಮಾತಾ ನಮ್ಮನ ರಾಜ್ಯದ ನಾಯಕರ್ನಗರು ರಡ್ಡು ಜಿಲ್ಲೆದ ಉಭಯ ಜಿಲ್ಲೆದ ಮಾತಾ ನಾಯಕರ್ನಗರು ಬರೋಂದುಲ್ಲೇರು. ನಿಗುಲ್ಲ ಆಂದಿನ ಮಾತೇರ್ಲ ಪುರ್ಸೋತ್ ಮಲ್ತೊಂದು ಆಂದಿನ ಏತ ಕೆಲಸ ಎತ್ತನಲ್ಲ ಪುರ್ಸೋತ್ ಮಲ್ತೊಂದು ಹೆಬ್ರಿಡ್ 7 ತಾರೀಕು ದಾನಿ ಮಧ್ಯಾಹ್ನ 3 ಗಂಟೆಗೆ ಮಾತೇರ್ಲ ಬತ್ತದ ಆ ಕಾರ್ಯಕ್ರಮನ ಯಶಸ್ವಿ ಮಲ್ತುಕೊರಡು. ಆರ ನೆನಪು ಸದಾ ಜನಮಾನಸ ಡಿಪ್ಪುನಂಚಿನ ಆರ್ನ ಪುತಲಿ ಅನಾವರಣೆ ಅಂಚನೆ ನಮ್ಮನ ಮುನ್ಸಿಪಾಲ್ಟಿ ವ್ಯಾಪ್ತಿ ಇಲ್ಲ ಬಂಗ್ಲೆಗುಡ್ಡೆ ಸರ್ಕಲ್ಡ್ ಮಲ್ಪೋಡು ಬಂದು ದುಮ್ಮೊಂಜಿ ಯೋಚನೆ ಮಲ್ತಿತ್ತೇರು ಮಾತೇರ್ಲ ಬಕ್ಕ ಅವು ಕಾರಣಾಂತರದ ಉಂತುದುಂಡು. ಅವೇನು ಬರ್ಪಿ ವರ್ಷ 2026ರ ಜುಲೈ 7 ತಾರೀಕಿಗೆ ಆ ಕೆಲಸನ ನಮ್ಮ ಮಾತೇರ್ಲ ಸೇರ್ದು ಮಲ್ಪೋಡು ಪನ್ಪುನ ಯಾನು ವಿನಂತಿ ನಿಗಲ್ಡ ಮಾತ ಮಲ್ತೊಂದು ದುಮ್ಮು ದಿನಟ್ ಗೋಪಾಲ್ ಭಂಡಾರನ ಬಗ್ಗೆ ಏನ ಪಂಡಲ ಕಮ್ಮಿ ಅವೇನು ಪನ್ಪುನ ಹಿಡ್ದು ನಮ್ಮ ಆದರ್ಶನ ಪಾಲಿಸೋದು ಪೋಪುನ ಎಡ್ಡೆ ಪಂದು ಎನ್ನದು ದೇವೇರು ಮಾತೆರ್ಲ ಆರ್ನ ಒಂಜಿ ದಾದ ನಡತೆ ಉಂಡು. ಆ ನಡತೆ ಇತ್ತದ ಯುವ ಜನಾಂಗ ಅಗಲ ಸ್ಪೀಡಿಗೆ ಅಗಲ ನೆಕ್ ಅರೆನೋರ ನೆನತೊಂಡಿರ್ದಂಡ ಆರ್ನ ಜೀವನ ಶೈಲಿ ನೆನತೊಂಡಿರ್ದಂಡ ಖಂಡಿತ ಅವು ತಾದಿ ಎಡ್ಡೆ ಆಪುಂಡು. ಖಂಡಿತ ಎಂಗಲೆಗಲ ಏಪಲ ಆರ್ನ ಅವ್ಲು ಇತ್ತನಲ ಆರ್ನ ಆಶೀರ್ವಾದ ಮಾತ ಇಡೀ ಕಾರ್ಕಳದ ಜನಕ್ಲೆಗ್ ಕಾಂಗ್ರೆಸ್ ಪಕ್ಷದಾಗಲೆಗ್ ಮಾತೆರ್ಲ ಏಪಲ ಉಂಡು ಒಂದು ಪನೊಂದು ಅರೆನ ಕುಡೋರ ಸ್ಮರಣೆ ಮಲ್ತೊಂದು ಎನ್ನ ಪಾತೆರ ಉಂತವೆ.